ಶಹರ್ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ದಿವಸ ಜಿತೇಂದ್ರ ಮಂಗಳೇಕರ್ ಅನ್ನೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಗೋಕಾಕ್ ಬೇಸಿರುವಂತಹ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ನ ಚೇರ್ಮನ್ರು ಇವರ ಕಂಪ್ಲೇಂಟ್ ಪ್ರಕಾರ ಸಾಗರ್ ಮತ್ತು ಇತರ ಹದಿನಾ ಹದಿಮೂರು ಜನ ಆರೋಪಿಗಳು ಒಟ್ಟು ಹದಿನಾಲ್ಕು ಜನ ಆರೋಪಿತರು ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದಿಂದ ಇಲ್ಲಿವರೆಗೂ ಆರು ಕೋಟಿಯನ್ನ ಎಫ್ಡಿ ಆಗಿ ಇಟ್ಟು ಅದರ ಮೂಲದ ಮೇಲೆ ಈ ಹದಿನಾಲ್ಕು ಜನ ಆರೋಪಿಗಳು ತಮ್ಮ ಅಕೌಂಟಿಗೆ ಲೋನ್ ತೆಗೆದುಕೊಂಡು ಒಟ್ಟು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಇದನ್ನ ಮರಳಿ ತಿರುಗಿಸದೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಒಬ್ಬರ ಜೊತೆ ಇನ್ನೊಬ್ರು ಶಾಮೀಲಾಗಿ ಬ್ಯಾಂಕಿಗೆ ವಂಚನೆ ಮಾಡಿದಾರಂಥ ಒಂದು ಕಂಪ್ಲೇಂಟ್ ಮೇಲೆ ನಾವು ಆಲ್ರೆಡಿ ಪ್ರಕರಣ ದಾಖಲು ಮಾಡಿಕೊಂಡು ಆ ತನಿಖೆ ನಡೆಸ್ತಾ ಇದ್ದೀವಿ ಇಲ್ಲಿವರೆಗೂ ಕಂಡ ಮಾಹಿತಿ ಪ್ರಕಾರ ಈ ಬ್ಯಾಂಕ್ಗೆ ಒಟ್ಟು ಆರು ಬ್ರಾಂಚ್ ಇದಾವೆ ನಮ್ಮ ಜಿಲ್ಲೆಯಲ್ಲಿ ಇದಷ್ಟೇ ಇವರದು ಇರತಕ್ಕಂಥದ್ದು ಬ್ರಾಂಚ್ಗಳು ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಠೇವಣಿದಾರರು ಇದ್ದಾರೆ ಗೋಕಾಕಲ್ಲಿ ಎರಡು ಬ್ರಾಂಚ್ ನಿಪಾಣಿಯಲ್ಲಿ ಒಂದು ಬೆಳಗಾವಲ್ಲಿ ಒಂದು ಚಿಕ್ಕೋಡಿಯಲ್ಲಿ ಒಂದು ಮತ್ತೆ ಘಟಪದಲ್ಲಿ ಒಂದಿರತಕ್ಕಂಥದ್ದು ಆದ್ರೆ ಈ ಎಲ್ಲಾ ಫ್ರಾಡ್ ಅಥವಾ ಚೀಟಿಂಗ್ ಆಗಿರ್ತಕ್ಕಂಥದ್ದು ಗೋಕಾಕ್ ನಗರದ ಗುರುವಾರಪೇಟೆಲಿಕ್ಕಂಥ ಮೇನ್ ಬ್ರಾಂಚ್ ಅಲ್ಲಿ ಇದರಲ್ಲಿ ಮತ್ತೊಬ್ಬ ಆರೋಪಿ ವಿಶ್ವನಾಥ್ ಅನ್ನವನು ಅದೇ ಬ್ರಾಂಚ್ ನ ಮ್ಯಾನೇಜರ್ ಕೂಡ ಆಗಿದ್ದ ಸೊ ಮೇಲ್ನೋಟಕ್ಕೆ ಅಲ್ಲಿರ್ತಕ್ಕಂತ ಮ್ಯಾನೇಜರು ಟ್ಯೂನು ಮತ್ತೆ ಇತರೆ ಕ್ಲರ್ಕ್ ಗಳು ಎಲ್ಲರೂ ಸೇರಿಸಿ ವ್ಯವಸ್ಥಿತವಾಗಿ ಒಂದು ಸಂಚಲನ ರೂಪಿಸಿ ಸುಮಾರು ಎಪ್ಪತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷ ಸಾಲವನ್ನು ತೆಗೆದುಕೊಂಡು ಇವರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಆದ್ರೆ ಬ್ಯಾಂಕ್ನವರು ಕಳೆದ ಏಪ್ರಿಲ್ ನಲ್ಲಿಯೇ ಈ ಮಾಹಿತಿ ಗೊತ್ತಾಗಿದ್ರು ಕೂಡ ಅವರು ಪೊಲೀಸರ ಗಮನಕ್ಕೆ ತರದೆ ತಾವೇ ಹ್ಯಾಂಡಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು ಆದ್ರೆ ಇವಾಗ ಯಾವಾಗ ಈ ಹದಿನಾಲ್ಕು ಆರೋಪಿಗಳು ಅವ್ರ ಕೈಗೆ ಸಿಗ್ಲಿಲ್ವೋ ಆವಾಗ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗಾಗಲೇ ನಾವು ಮೂರು ತಂಡಗಳನ್ನ ನಾವು ರಚಿಸಿದೀವಿ ಒಂದು ಡಿ ಎಸ್ ಪಿ ಗೋಕಾಕ್ರವ್ರ ನೇತೃತ್ವದಲ್ಲಿ ಇನ್ನೊಂದು ಮೂಡಲಿಗೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಮತ್ತೆ ಮೊನ್ನ ಮತ್ತೊಂದು ಪಿ ಎಸ್ ಐ ಗೋಕಾಕ್ರ ನೇತೃತ್ವದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ ಅದಕ್ಕಿಂತ ಮುಖ್ಯವಾಗಿ ಒಂದು ಟೀಮು ನಮ್ದು ಈ ಆರೋಪಿಗಳು ಎಲ್ಲೆಲ್ಲಿ ಈ ದುಡ್ಡನ್ನ ಉಪಯೋಗಿಸಿಕೊಂಡು ಎಲ್ಲೆಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ ಅದ್ರ ಮಾಹಿತಿಯನ್ನ ತೆಗಿತಾ ಇದೀವಿ ಇದು ಎನಿವೆ ತುಂಬಾ ಸೀರಿಯಸ್ ಕೇಸು ಮತ್ತೆ ಹತ್ತು ಕೋಟಿಗಿಂತ ಹೆಚ್ಚಿನ ಫೈನಾನ್ಷಿಯಲ್ ಫ್ರಾಡ್ ಆಗಿರೋದ್ರಿಂದ ನಾವು ತಕ್ಷಣ ಸರ್ಕಾರಕ್ಕೆ ಇದನ್ನ ಸಿ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಕೂಡ ಪತ್ರ ಬರೆದಿದ್ದೀರಿ ಬಟ್ ಅಲ್ಲಿವರೆಗೂ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಏನೇನು ಕ್ರಮ ತಗೊಳ್ಬೇಕು ಅದೆಲ್ಲವನ್ನು ನಾವು ತಗೊಳ್ತಾ ಇದ್ದೀವಿ ಅದು ಅವ್ರದ್ದು ಠೇವಣಿ ಮತ್ತೆ ಅದೇನಿದೆ ಅದ್ರದ್ದು ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ ಠೇವಣಿದಾರಿಗೆ ಏನು ಸಪೋರ್ಟ್ ಬೇಕು ಲೀಗಲ್ ನಾವು ಅದನ್ನ ಕೊಡ್ತೀವಿ ಹದ್ನಾಲ್ಕು ಜನ ಒಬ್ರು ಇಲ್ಲ ಊರಲ್ಲಿ ಈಗ ನಮ್ಗೆ ಕೇವಲ ಎರಡು ದಿವಸ ಆಯ್ತು ಮತ್ತೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ನಿನ್ನೆ ದಿವಸ ಇಡೀ ಜಿಲ್ಲೆಯಲ್ಲಿ ಸುಮಾರು ಹದಿನೇಳು ಮೊನ್ನೆ ದಿವಸ ಹದಿನೇಳುನೂರ ಆರು ಗಣಪತಿಗಳು ವಿಸರ್ಜನೆ ಕೂಡ ಆಗಿತ್ತು ಆರೋಪಿಗಳ ಇದನ್ನ ಏನಂತಾರೆ ಆಸ್ತಿಯನ್ನ ನಾವು ಐಡೆಂಟಿಫೈ ಮಾಡ್ತಿದ್ವಿ ಅವರಲ್ಲಿ ಸ್ಟ್ರೈಕ್ ಮಾಡೋ ಬದ್ಲೇ ನಮ್ಗೆ ಅವರು ಅವರ ಆರೋಪಿಗಳದ ಏನು ಆಸ್ತಿ ಎಲ್ಲೆಲ್ಲಿದೆ ಅಂತ ಮಾಹಿತಿ ಕೊಟ್ರೆ ಅದು ಅವರಿಗೆ ವರದಾನ ಆಗ್ಲಿದೆ ಸೊ ಇಟ್ ಈಸ್ ಬೆಟರ್ ದನ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ತನಿಖೆಗೆ ಸಹಕಾರ ನೀರು